ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಮೊದಲ ಪ್ರಶ್ನೆ, ನಮ್ಮ ರಾಜ್ಯದ ಮೊದಲ ವಿಶ್ವವಿದ್ಯಾಲಯ ಎಂದು ಯಾವುದನ್ನು ಕರೆಯಲಾಗುತ್ತದೆ? Option A Mysuru, option B Mangaluru, option C Hampi, option D Belagavi. ಸರಿಯಾದ ಉತ್ತರ ಮೈಸೂರು ವಿಶ್ವವಿದ್ಯಾಲಯ. ಮುಂದಿನ ಪ್ರಶ್ನೆ, ಯಾರನ್ನು ಭಾರತೀಯ ಪುನರ್ರಚನಾ ಪಿತಾಮಹ ಎಂದು ಕರೆಯಲಾಗುತ್ತದೆ? Option A Gandhiji, option B Naoroji, option C Ambedkar, option D Bhagat Singh. ಸರಿಯಾದ ಉತ್ತರ ದಾದಾಬಾಯಿ ನವರೋಜಿಯವರನ್ನು ಭಾರತೀಯ ಪುನರ್ಜೀವನದ ಪಿತಾಮಹ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಯಾವ ಜೀವಿಗೆ ಯಾವುದೇ ಮೂಳೆಗಳು ಇರುವುದಿಲ್ಲ? ಆಪ್ಷನ್ ಎ ಹಾವುಗಳು, ಆಪ್ಷನ್ ಬಿ ಕಪ್ಪೆಗಳು, ಆಪ್ಷನ್ ಸಿ ಶಾರ್ಕ್ಗಳು, ಆಪ್ಷನ್ ಡಿ ತಿಮಿಂಗಿಲ. ಸರಿಯಾದ ಉತ್ತರ ಬಂದು ಶಾರ್ಕ್ಗಳಿಗೆ ಯಾವುದೇ ರೀತಿಯ ಮೂಳೆಗಳನ್ನು ಇವು ಹೊಂದಿರುವುದಿಲ್ಲ. ಮುಂದಿನ ಪ್ರಶ್ನೆ, ಮಾನವನ ಮೆದುಳು ಸರಿಸುಮಾರು ಎಷ್ಟು ಪ್ರಮಾಣದ ನೀರಿನ ಅಂಶವನ್ನು ಹೊಂದಿರುತ್ತದೆ? ಆಪ್ಷನ್ ಎ ಇಪ್ಪತ್ತೈದು ಪರ್ಸೆಂಟ್, ಆಪ್ಷನ್ ಬಿ ಎಪ್ಪತ್ತೈದು ಪರ್ಸೆಂಟ್, ಆಪ್ಷನ್ ಸಿ ಐವತ್ತು ಪರ್ಸೆಂಟ್, ಆಪ್ಷನ್ ಡಿ ಎಪ್ಪತ್ತೆಂಟು ಪರ್ಸೆಂಟ್. ಸರಿಯಾದ ಉತ್ತರ ಎಪ್ಪತ್ತೈದು ಪರ್ಸೆಂಟ್ ನೀರು. ಮುಂದಿನ ಪ್ರಶ್ನೆ, ಹರಿಜನರು ಎಂಬ ಹೆಸರಿನ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? Option A Ambedkar, option B Gandhiji, option C Nehru, option D Jyotiba Phule. ಸರಿಯಾದ ಉತ್ತರ ಎ ಗಾಂಧೀಜಿಯವರು. ಅಸ್ಪೃಶ್ಯತೆ ಮತ್ತು ಹಿಂದುಳಿದವರ ಪರವಾಗಿ ಹೋರಾಡಿದವರು ಅಂಬೇಡ್ಕರ್ ಅವರು. ಆದರೆ ಹರಿಜನ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಗಾಂಧೀಜಿಯವರು. ಮುಂದಿನ ಪ್ರಶ್ನೆ, ಎಷ್ಟು ಗಂಟೆಗಳ ಕಾಲ ಮಲಗುವುದರಿಂದ ಮನುಷ್ಯರು ಬೇಗ ಸಾಯುತ್ತಾರೆ? ಆಪ್ಷನ್ ಎ ಎಂಟು ಗಂಟೆಗಳು, ಆಪ್ಷನ್ ಬಿ ಐದು ಗಂಟೆ, ಆಪ್ಷನ್ ಸಿ ಹದಿನಾಲ್ಕು ಗಂಟೆ, ಆಪ್ಷನ್ ಡಿ ಹನ್ನೆರಡು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಗಂಟೆ. ಐದು ಗಂಟೆಗಿಂತ ಕಡಿಮೆ ನಿದ್ದೆ ಮಾಡುವವರಲ್ಲಿ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? Option A Mysuru, option B Hassan, option C Chamarajanagar, option D Chikkamagaluru. Option C Chamarajanagar ಜಿಲ್ಲೆಯಲ್ಲಿ. ಮುಂದಿನ ಪ್ರಶ್ನೆ, Kannada ಭಾಷೆಗೆ ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಗಿದೆ? ಆಪ್ಷನ್ ಎ ಎರಡು ಸಾವಿರದ ನಾಲ್ಕು, ಆಪ್ಷನ್ ಬಿ ಎರಡು ಸಾವಿರದ ಎಂಟು, ಆಪ್ಷನ್ ಸಿ ಎರಡು ಸಾವಿರದ ಹದಿಮೂರು, ಆಪ್ಷನ್ ಡಿ ಎರಡು ಸಾವಿರದ ಒಂಬತ್ತರಲ್ಲಿ.
ಸರಿಯಾದ ಉತ್ತರ ಎರಡು ಸಾವಿರದ ಎಂಟರಲ್ಲಿ. ತೆಲುಗು ಮತ್ತು Kannada ಎರಡಕ್ಕೂ ಕೂಡ ನೀಡಲಾಗಿದೆ. ಮುಂದಿನ ಪ್ರಶ್ನೆ, ನಗಿಸುವ ಅನಿಲ ಎಂದು ಯಾವ ಅನಿಲವನ್ನು ಕರೆಯಲಾಗುತ್ತದೆ? Option A nitric oxide, option B nitrous oxide, option C silver oxide, option D citric oxide. ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರಸ್ ಆಕ್ಸೈಡ್. ಇದನ್ನು ಲಾಫಿಂಗ್ ಗ್ಯಾಸ್, ನಗಿಸುವ ಅನಿಲ ಎಂದು ಕೂಡ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Belagavi, option B Chitradurga, option C Kodagu, option D Ramanagara. ಈ ಕ್ವಶನ್ಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರೋ ಎಲ್ಲರೂ ಆನ್ಸರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ thank you so much.